ನಾನು ಯಾವತ್ತೂ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ
5 ನಿಮಿಷ ಎಲ್ಲರೂ ಫ್ರೀ ಮಾಡಿ, 5 ನಿಮಿಷ ಎಲ್ಲರೂ ಫ್ರೀ ಮಾಡ್ಕೊಡಿ. ಒಂಚೂರು ಕೆಳಗೆ ಬನ್ನಿ. ಹಿಂದ್ಗಡೆ ಇರಲ್ಲ.
ಹಿಂದ್ಗಡೆ ಹಿಂದ್ಗಡೆ ಮಾತಾಡಬೇಡ್ರಿ ನೀವು.
ಇಲ್ಲಿ ಬನ್ನಿ, ಇಲ್ಲಿಗೆ ಕಾಣಲ್ಲ.
ನಮಸ್ಕಾರ. ನಾನು ಯಾವತ್ತೂ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡವನಲ್ಲ. ಇದೇ ಪ್ರಪ್ರಥಮವಾಗಿ ಹೋದ ಸರಿ ಲೋಕಸಭಾ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನ ಕಿಬ್ನಳ್ಳಿ ಕ್ರಾಸ್ನಲ್ಲಿ ಸಭೆ ಮಾಡೋಕ್ಕೋಸ್ಕರ ಆಹ್ವಾನ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಗೃಹ ಸಚಿವರು ಪರಮೇಶ್ವರು ಡಿಕ್ಲೈನ್ ಮಾಡಿಬಿಟ್ರು. ಮುಂದಿನ ವರ್ಷಕ್ಕೆ ಹುಟ್ಟಿದಬ್ಬವನ್ನು ಜೋರಾಗಿ ಆಚರಣೆ ಮಾಡಬೇಕು. ನಮ್ಮ ಹುಡುಗನಿಗೆ ಹೇಳಿದ್ರು, ನೀನು ಮಾಡ್ದಿದ್ರೆ ನಾನೇ ಮಾಡ್ತೀನಿ ಅಂತ. ಅವ್ರು ಮಾಡಿದ ಆದೇಶ ಇವತ್ತು ಪಾಲನೆಗೆ ಬಂದಿದೆ. ಬಹುಶಃ ನಾನು ಯಾವತ್ತೂ ಸರಳವಾಗಿರ್ತಕ್ಕಂಥವನು. ಬಹುಶಃ ನೀವೆಲ್ಲ ಮಾಧ್ಯಮದವರೇ ನೋಡಿರ್ಬೋದು, ನಾನು ಎಲ್ಲೂ ನಿಮಗೆ ಕಾಣಿಸ್ಕೊಳ್ಳೋದೇ ಇಲ್ಲ.
ಅಲರ್ಜಿ, ನಿಮ್ಮ ಮಾಧ್ಯಮ ಅಂದ್ರೆ ಅಲರ್ಜಿ.
ಇಲ್ಲ, ಅಲರ್ಜಿ ಏನಲ್ಲ, ಅದೇನ ಈಗ ಮೇಲೆ ಮೇಲೆ ಬಿದ್ದು ಬಿದ್ದು ಮೇಲೆ ಬಿದ್ದು ಹೋಗ್ತಾರೆ, ನಾನು ದೂರ ನಿಂತ್ಕೊಂಡ್ಬಿಡ್ತೀನಿ. ಸೊ ಅದೇನೋ ಮುಂಚೆಯಿಂದ ನನ್ನ ಸ್ವಭಾವ ಬೆಳೆದು ಬಂದಿರ್ತಕ್ಕಂಥ. ಈ ಮುಖ್ಯಮಂತ್ರಿಗಳು ಬಂದವ್ರೆ ಅಂದರೆ ಎಲ್ಲ ನುಗ್ಗಿಬಿಡ್ತಾರೆ, ನಾನು ಕೊನೆಯಲ್ಲಿ ನಿಂತಿರ್ತೇನೆ. ಒಂದೊಂದ್ಸರಿ ಅವರೇ ಸಡಕ್ ಸರಿ ಕರೀರಿ ಅಂತಾರೆ. ಸೊ ಹಾಗೆ ನಾನು ಒಂಥರ ವೈಯಕ್ತಿಕವಾಗಿ ಸ್ವಲ್ಪ ಸ್ವಾಭಿಮಾನವನ್ನು ಇಟ್ಕೊಂಡು ಬೆಳೆದವನು. ಅದರಿಂದ ಬೇರೆ ಮಾಧ್ಯಮದವ್ರಿಗೆ ದೂರ ಆಗೇನಿಲ್ಲ, ನಾನು ಹತ್ರವಾಗೇ ಇದ್ದೇನೆ. ಸಂದರ್ಭ ಬಂದಂಗೆ ಮಾತಾಡ್ತೀನಿ ಅಷ್ಟೇ, ಇಲ್ಲದೇ ಇದ್ರೆ ಏನು ಅನಾವಶ್ಯಕವಾಗಿ ನಾನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ.
ಅನಾವಶ್ಯಕವಾಗಿ.
ಯಾರನ್ನು ಟೀಕೆ ಮಾಡೋದಾಗಲಿ ಅಥವಾ ದ್ವೇಷ ಮಾಡೋದು, ಎಂಥದ್ದು ದ್ವೇಷ ಮಾಡೋದಾಗಲಿ ಯಾವುದೋ ಅಂಥದ್ದಕ್ಕೆ ಹೋಗ್ತಕ್ಕನಲ್ಲ. ಸೊ ಇವತ್ತು
ಅಲ್ಲ, ಇಷ್ಟೊಂದು ಗ್ರ್ಯಾಂಡಾಗಿ ಮಾಡಿದ್ರಲ್ಲ ಸರ್ ಇವತ್ತು, ಇಷ್ಟೊಂದು ಗ್ರ್ಯಾಂಡಾಗಿ ಹಾಕಿದ್ರು.
ಇದಕ್ಕೆಲ್ಲ ನನ್ನ ಕ್ಷೇತ್ರದ ಯುವಕರೇ ಕಾರಣ. ಅವರೆಲ್ಲ ಒಂದು ಅಭಿಮಾನಿ ಬಳಗ ಮಾಡಿಕೊಂಡು ನಾವು ಈ ಸರಿ ನೀವು ಬೇಡ ಅಂದರೂ ಬಿಡೋದಿಲ್ಲ, ನಾವು ಮಾಡೇ ಮಾಡ್ತೀವಿ ಅಂತೇಳಿ ಹಠ ಮಾಡೇ ಮಾಡಿದ್ರು. ಬಹುಶಃ ಚೆನ್ನಾಗಿ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ತಾಲೂಕಿನಾದ್ಯಂತ ಎಲ್ಲರೂ ನನ್ನ ಬಗ್ಗೆ ವೈಯಕ್ತಿಕವಾಗಿ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಯಾರೂ ರಾಜಕೀಯವಾಗಿ ನಾನು ಯಾರಿಗೂ ದ್ವೇಷನೂ ಅಲ್ಲ, ಎಲ್ಲರನ್ನೂ ಪ್ರೀತಿಯಿಂದ ಎಲ್ಲ ಸಮಾಜದವ್ರನ್ನೂ ಒಟ್ಟಿಗೆ ತಗೊಂಡೋಗ್ತಕ್ಕಂಥ ವ್ಯಕ್ತಿ ನಾನು. ಅದರಿಂದ ಏನೋ ಈ ಸರಿ ನೆಕ್ಸ್ಟ್ ಟೈಮ್ ಮಾಡ್ಕೊಳಕ್ಕೆ ಹೋಗಲ್ಲ, ಮುಂದಿನ ಸರಿ ಮಾಡ್ತೀರಾ ಅಂತ ಕೇಳಬೇಡಿ. ಇದು ನಾನು ಒಮ್ಮೆ ಮಾಡಬೇಕಾಗಿತ್ತು, ಮಾಡಿದ್ದೀನಿ.
ಈಗ ಎಷ್ಟನೇ ವರ್ಷ ಸರ್ ಇದು?
ನನಗೆ ಅದನ್ನು ಕೇಳಬೇಡಿ.
ಹೆಂಗಾಗಿದ್ದೀರಾ ಸರ್, ಹೆಂಗಾಗಿದ್ದೀರಾ?
ನನಗಿನ್ನೂ 36 ವರ್ಷ. ಅದರಿಂದ ಹುಟ್ಟಿದಬ್ಬ ಮಾಡ್ಕೊಂಡಿದ್ದೀನಿ, ಎಷ್ಟು ವರ್ಷ ಅಂತ ಕೇಳಬಾರ್ದು. ಸೊ ಅದರಿಂದ ಅದನ್ನು ನನ್ನೆಲ್ಲ ಮಾಧ್ಯಮದವ್ರಿಗೆ ಅಭಿನಂದಿಸ್ತೀನಿ.
ಅಲ್ಲ, ಸರ್, ಎಲ್ಲ ಸಮುದಾಯ ಸ್ವಾಮೀಜಿಗಳು ಬಂದಿದ್ರು, ಎಲ್ಲರೂ ಕೂಡ ತಾವು ಸಚಿವರಾಗಬೇಕು ಅಂತ ಹೇಳಿ.
ಹೌದು, ಎಲ್ಲ ಸಮಾಜದವ್ರು ಅಂತ ಅಪೇಕ್ಷೆ ಪಟ್ಟಿದ್ದಾರೆ ಸಚಿವರಾಗಬೇಕು ಅಂತ.
ಹೌದು, ಇದೆ.
ನನಗೆ ಇಲ್ಲಿವರೆಗೂ ಸಚಿವ ಆಗಬೇಕು ಅಂತ ಎಲ್ಲೂ ಕೇಳಿರಲಿಲ್ಲ.
ನಿಮಗೆ
ನಾನು ನಾಳೆಯಿಂದನೇ ಸಚಿವ ಆಗಬೇಕು ಅಂತ ಮಂಡಿಸ್ತೀನಿ. ಯಾವುದೇ ಸಂದರ್ಭದಲ್ಲೂ ನಾನು ಮುಖ್ಯಮಂತ್ರಿಗಳಿಗಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಸಂಪುಟ ಸಚಿವರುಗಳಿಗಿರ್ಬೋದು, ನಾನು ಸೀನಿಯರ್ ಮ್ಯಾನು. ರಾಜಕಾರಣದಲ್ಲಿ 80ನೇ ಇಸ್ವಿಯಿಂದ ಸತತವಾಗಿ ಒಂದೇ ಪಕ್ಷದಲ್ಲಿ ಪಕ್ಷ ಕಟ್ಕೊಂಡು ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದವರೆಗೂ ರಾಜಣ್ಣನಿಗಿಂತ ನಾನು ಸೀನಿಯರು. ನಾನು ಆದಮೇಲೆ ರಾಜಣ್ಣ DCC bank ಅಧ್ಯಕ್ಷ ಆಗಿದ್ದೆ. ಅದರಿಂದ ನಾವಿಬ್ಬರು ಒಟ್ಟಿಗೆ ಬೆಳೆದಂಥವ್ರು. ಅದರಲ್ಲಿ ನನಗೆ ಭಿನ್ನಾಭಿಪ್ರಾಯ ಇಲ್ಲ. ಆತ ಆಗಿದ್ದು ನನಗೆ ಸಂತೋಷನೇ ಏನಿಲ್ಲ.
ಅಲ್ಲ, ಈಗ ನೀವು ಸೀನಿಯರ್ ಲೀಡರ್ ಅನ್ನೋದು ಬಿಟ್ಟರೆ ಕ್ರೈಟೇರಿಯಾ ಇನ್ಯಾವ ಕ್ರೈಟೇರಿಯಾ ಇದೆ?
ಹಾಂ, ನಾನೇ ಇಲ್ಲ, ನನಗೆ ಎಲ್ಲ ಸಮುದಾಯದವರು.
ಚಾನ್ಸ್ ಅದು ಹೇಳಿ ಸರ್, ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ.
ಅದು ಹಳೆ ಪ್ರಾಂತ್ಯದಲ್ಲಿ ಇಲ್ಲಿ ವೀರಶೈವ ಸಮಾಜದಲ್ಲಿ ನಾನು ಒಬ್ಬನೇ ಉಳಿದಿರೋನು ಈಚೆಗೆ. ಬಹುಶಃ 7 ಜಿಲ್ಲೆ ಮತ್ತು ಬೆಂಗಳೂರಿಗೆ ಇಬ್ಬರೇ ಗೆದ್ದಿರೋರು ನಮ್ಮ ಪಕ್ಷದಿಂದ. ಒಂದು ಗಣೇಶ್ ಪ್ರಸಾದ್ ಅಂತ ಮಹದೇವ ಪ್ರಸಾದ್ ಮಗ, ಮತ್ತು ನಾನು. ಅದನ್ನು ಮುಖ್ಯಮಂತ್ರಿಗಳಿಗೂ ಗಮನಕ್ಕೂ ತಂದಿದ್ದೀನಿ, ಉಪಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀನಿ. ಏನು ಯಾಕೆ ನನ್ನ ಮೇಲೆ ಅಭಿಮಾನ ಇಲ್ವೇ, ಯಾಕೆ ಸುಮ್ಮನೆ ಇದ್ದೀರಿ, ನಾನೇನಾದ್ರು ತಪ್ಪು ಮಾಡಿದ್ದೇನೆ, ಅಭಿವೃದ್ಧಿ ಮಾಡಿಲ್ವೇ ಅಂತ. ಅದಕ್ಕೇನು ರಿಯಾಕ್ಟೇ ಮಾಡಲ್ಲ, ಸುಮ್ಮನೆ ಇರ್ತಾರೆ. ಮಾಡುತ್ತೆ, ಮಾಡೋಣ ಮಾಡೋಣ, ಬರುತ್ತೆ ಟೈಮು ಅಂತ. ಅದರಿಂದ ಈಗ ಟೈಮ್ ಬರುತ್ತೆ, ಬರದೇ ಇದ್ರೂ ಬರಂಗೆ ಮಾಡ್ಕೊತೀನಿ ನಾನು.
ಹಾಂ,
ಯಾಕೆ ಇನ್ನೂ ಬಾಯಿ ತೆಗೆದಿಲ್ಲ, ಇನ್ನು ಮುಂದೆ ಬಾಯಿ ತೆಗಿತೀನಿ. ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ, ಉಪಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೀನಿ. ಈ ಮುಂದಿನ ದಿನಗಳಲ್ಲಿ ನಾನು ಒಮ್ಮೆ ಮಂತ್ರಿ ಆಗಲೇಬೇಕು ಅಂತ ಈಗಲೇ ನಾನು ನಿಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತಿದ್ದೀನಿ.
ರೀಶಫಲ್ ಆಗೋ ಸಾಧ್ಯತೆ ಇದೆ.
ರೀಶಫಲ್ ಆದ್ರೂ ಮಾಡ್ತಾರೆ, ರೀಶಫಲ್ ಸ್ವಲ್ಪ ಕಮ್ಮಿ ಅಂತ ಕಾಣಿಸುತ್ತೆ.
ಹ್ಞೂ ಹಾಂ
ಬಹುಶಃ ಅದೇನೋ ನಮಗೂ ಗೊತ್ತಿಲ್ಲ, ಇದು ಗುಟ್ಟು.
ಹಾಂ ಹಾಂ
2.5 ವರ್ಷ ಅಂತ ಹೇಳ್ತಾರೆ. 2.5 ವರ್ಷ ಆಗಲಿ ಅಥವಾ ರೀಶಫಲ್ ಆಗಲಿ, ಯಾವುದ್ರಲ್ಲಾದ್ರು ಒಂದು ನುಸುಳಿ ಬರ್ತೀನಿ ನಾನು.
ಹಾಂ ಏನು 2.5 ವರ್ಷ ಏನು ಸರ್?
ನನಗೂ ಗೊತ್ತಿಲ್ಲ ಅದು, ಅದು ಗೊತ್ತಿರೋದೇ 2-3 ಜನಕ್ಕೆ.
ಹಾಂ, ಅಲ್ಲ, ರೀಶಫಲ್ಲ ಸೇಮ್ ವಿಚಾರನ?
ಇಲ್ಲ, ಅದು ಯಾವುದೂ ಗೊತ್ತಿಲ್ಲ,
ಯಾವ್ದು ಕಾಂಟ್ರವರ್ಸಿ ಬೇಡ. ಸರಿ ಸರ್, ಓಕೆ ಸರ್, ಓಕೆ.
ಅದು ಯಾವುದೂ ಗೊತ್ತಿಲ್ಲ. ಯಾವ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಇರ್ತಾರೆ ಅವ್ರ ಜೊತೆ ನಾನು ಮಂತ್ರಿ ಆಗ್ಬೇಕು, ಮಂತ್ರಿ ಆಗ್ತೀನಿ.
ಹ್ಞೂ
ಸರ್, ಈಗ ಜಾತಿ ಗಣತಿದು ವರದಿ ಸ್ವೀಕಾರ ಆಗಿದೆ.
ಜಾತಿ ಗಣತಿ ಮಾಡಲಿ, ನಾವೇನು ಬೇಡ ಅನ್ನಲ್ಲ. ಅದನ್ನು ಸ್ವಲ್ಪ ಪುನರ್ ಪರಿಶೀಲನೆ ಮಾಡಬೇಕಾಗ್ತದೆ. ಈಗ ಒಬ್ಬೊಬ್ಬರು ಒಂದೊಂದು ಹೇಳಿದ್ದಾರೆ, ಅದನ್ನು ಪುನರ್ ಪರಿಶೀಲನೆ ಮಾಡಿ. ನಾನು ನಂಜುಂಡಪ್ಪ ವರದಿನೂ ಅಸೆಂಬ್ಲಿನಲ್ಲೇ ಪ್ರಸ್ತಾಪ ಮಾಡಿದೆ. ಭಾಳ ಹಿಂದಿಂದ ನಂಜುಂಡಪ್ಪ ವರದಿ ತಂದಿದ್ದೀರಿ. ತುಮಕೂರು ಜಿಲ್ಲೆಯಲ್ಲಿ ನನಗೆ ಮತ್ತು ತುಮಕೂರಿಗೇನೋ ಬೇಡ, ಎಲ್ಲಿಗೆ ನನಗಂತ ಭಾಳ ಅನ್ಯಾಯ ಆಗ್ತಿದೆ, ಅದನ್ನು ತಿರ್ಗಾ ಮತ್ತೆ ಪುನರ್ ಇದು ಮಾಡಬೇಕು ಅಂತ ಹೇಳಿದೆ, ಅದನ್ನು ತರ್ತಿದ್ದಾರೆ. ಹಾಗೆ ಇದನ್ನು ಅಷ್ಟೇ, ಜಾತಿ ಗಣತಿದನ್ನು ಅವ್ರು ಪುನರ್ ಪರಿಶೀಲನೆ ಮಾಡಬೇಕಾಗ್ತದೆ.
ಹಾಂ, ಅಲ್ಲ, ಈಗ 17ಕ್ಕೆ ಸಭೆ ಇದೆ, 95% ಸರಿಯಾಗಿದೆ ಅನ್ನುವಂಥದ್ದು CMದು ಒಂದು ವಾದ.
ಆಯ್ಕೆ ಹಾಂ ಆಗಲಿ, 5% ಆದ್ರು ಲೋಪ ಇದೆಯಲ್ಲ, ಅದನ್ನಾದ್ರು ಸರಿಪಡಿಸ್ಲಿ.
ಸೊ ಹಾಗಾಗಿ ಆ ಸಬ್ಜೆಕ್ಟ್ ಹ್ಞೂ ಅಲ್ಲ, ಬಹುಮತದ 95 ಐತಲ್ಲ.
ಅದನ್ನು ಬಹುಮತನೇ ಮಾಡ್ಕೊಳೋದಾದ್ರೆ ಏನು ಅರ್ಥ ಏನದಕ್ಕೆ? ಬಹುಮತಕ್ಕೆ ಹೋಗ್ಬಾರ್ದು.
ನೀವು ಮಾಡಿರೋದು ವಿರೋಧ ಇದೆ.
ಎಲ್ಲರನ್ನೂ ವಿರೋಧ ಇಲ್ಲ. ಮತ್ತೆ ಅದನ್ನೆಲ್ಲ ಪುನರ್ ಪರಿಶೀಲನೆ ಮಾಡಿ ಎಲ್ಲರಿಗೂ ಸಮಾನವಾಗಿ ಸಿಗೋ ರೀತಿ ಮಾಡಿ ಅಂತ ಹೇಳ್ತೀನಿ ಅಷ್ಟೇ.
ಓಕೆ
ನನಗೇನು ಆ ಸಮಾಜ ಈ ಸಮಾಜ ಅಂತ ಭೇದ ಇಲ್ಲ. ಎಲ್ಲ ಸಮಾಜದವ್ರಿಗೂ ಎಲ್ಲ ಸವಲತ್ತು ದೊರಕಬೇಕಷ್ಟೇ ನಮ್ಮದು.
Okay sir.
Thank you. ಊಟ ಮಾಡಿದ್ರೆ ಊಟ ಮಾಡಿ.
ಹ್ಞೂ ಸರ್, ಆಯಿತು ಸರ್, ಆಯಿತು, ಮಾಡಿದ್ವಿ.